ನಮಸ್ತೆ ವೀಕ್ಷಕರೇ, ನಾನು ಇವಾಗ ಅವರಿಕಾಳು ಪಲ್ಯ ಮಾಡ್ತೀನಿ. ಅವರಿಕಾಳು ಪಲ್ಯ ಮಾಡೋಕ್ಕಾಗಿ ನಾನು ಒಂದೆರಡು ಚಮಚ ಎಣ್ಣೆನ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡೆ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತೀನಿ. ಒಂದೆಳೆ ಕರಿಬೇವು, ಒಂದು ಉಳ್ಳಾಗಡ್ಡಿ, ಒಂದು ದೊಡ್ಡದು ಟೊಮೆಟೊ ಹಣ್ಣು. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಹಾಕ್ತೀನಿ. ಯಾಕಂದ್ರೆ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಬೆಂದು ಬರಬೇಕು, ಅದಕ್ಕೆ ಉಪ್ಪು ಹಾಕೋದ್ರಿಂದ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಜಲ್ದಿ ಬೆಂದು ಬರ್ತಾವು. ಅದಕ್ಕೆ ನಾನು ಇದು ಹಾಕಿದೆ. ಇವಾಗ ನೋಡಿ ವೀಕ್ಷಕರೇ, ಈ ಅವರಿಕಾಳು ಇದು ಗದ್ದಿ ಅವರಿದು, ಇದು ಕುದಿಸಿ ನಾನು ಬಸ್ ಇಟ್ಕೊಂಡೇನಿ. ಯಾಕಂತ ಮಾಡಿ ಇದು ಮದ ಬರ್ತೈತಿ, ಮದ ಇರ್ತೈತಿ ಸ್ವಲ್ಪ ಬಾಯಿ ಒಳಗೆ ಅಂತ ನನ್ನ ಬಸ್ಸು ತೆಗಿತಾರೋ, ಅದರಿಂದ ಸ್ವಲ್ಪ ಮದ ಕಡಿಮೆ ಆಕತಿ. ಅದಕ್ಕೆ ಈ ಅವರಿಕಾಳು ಒಳಗೆ ನಾನಾ ಥರದ ಅವರಿಕಾಳು ಅದಾವು. ಎಷ್ಟು ಥರ ಬೀನ್ಸು ತಗೋರಿ, ಅದು ಅವರಿಕಾಳು ಜಾತಿಗೆ ಸೇರಿದ್ದು. ಆಮೇಲೆ ಇಂಬಾಗಿ ಅಗಲನೂ ಇರ್ತಾವೆ ಅವರಿಕಾಯಿ. ಆಮೇಲೆ ಚಳ್ಳವ್ರಿ, ಆಮೇಲೆ ಈ ಗದ್ದಿ ಅವ್ರಿ. ಈ ಸಂಕ್ರಾಂತಿ ಮುಂದೆ ಈಗ ಬಂದಾವ ಈಗ ಅವ್ರಿಕಾಯಿ ಇಟ್ಟಿಟ್ಟ ಸಣ್ಣ ನಮ್ಮ ಕಡೆ ಭಾಗದಾಗ ಭಾಳ ಘಮ ಘಮ ಅಂತ ಎಷ್ಟು ರುಚಿ ಆಕಾವು ಅವು. ಆ ಅವರಿಕಾಳು ಇದು ಗದ್ದಿ ಅವ್ರಿ ನಾನು ಈಗ ಮಾಡಾಕತ್ತಿದ್ದೆ. ಇದನ್ನ ಕುದಿಸಿ ಬಸ್ ಇಟ್ಕೊಂಡೇನಿ. ಇವಾಗ ನಾನು ಉಪ್ಪನ್ನು ಹಾಕಿದೆ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರ್ಶಿನ ಪುಡಿಯನ್ನು ಹಾಕ್ತೀನಿ. ಇದನ್ನ ಹಂಗ ಒಗ್ಗರಣೆ ಹಾಕಿನೂ ಮಾಡ್ತಾರ, ಕೊಬ್ಬರಿ ತುರಿ ಹಾಕಿನೂ ಇದನ್ನ ಮಾಡಿದ್ರ ರುಚಿ ಆಕತಿ. ನಾನು ಹಂಗಾಗಿ ಏನು ಮಾಡೀನಿ, ಕೊಬ್ಬರಿಯನ್ನ ಇಲ್ಲೇ ರುಬ್ಬಿಟ್ಕೊಂಡೇನಿ. ಉಲ್ಟಾ ಬಲ್ಟಾ ಒಂದು ಚಟ್ಟದಂಗೆ ರುಬ್ಬಿಟ್ಕೊಂಡೇನಿ. ಒಂದು ಟೀ ಸ್ಪೂನಷ್ಟು ನಾನು ಖಾರ ಪುಡಿಯನ್ನು ಹಾಕ್ತೀನಿ. ಇವಾಗ ಅವರಿಕಾಳನ್ನು ಹಾಕಿದೆ. ಇದೊಂದು ಸ್ವಲ್ಪ ರಸ ರಸ ಆದ್ರನ ರೊಟ್ಟಿಗೆ ರುಚಿ ಆಕತಿ. ಕಾಳಿ ಅವರಿಕಾಳನ್ನು ಮಾಡ್ತಾರ, ನಾನು ಒಂದಿಟ್ಟು ರಸ ರಸ ಹಂಗೆ ಮಾಡ್ತೀನಿ.
ಒಂದು ಅರ್ಧ ಟೀ ಸ್ಪೂನಷ್ಟು ಮಸಾಲೆ ಪುಡಿಯನ್ನು ಹಾಕ್ತೀನಿ. ಇಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದನ್ನು ಈಗ ಹಾಕ್ತೀನಿ. ಮೊದಲು ಒಗ್ಗರಣೆ ಹಾಕ್ಬೇಕಾಗಿತ್ತು, ಮರ್ತಿದ್ದೆ. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಹಾಕಿದೆ. ಇಲ್ಲಿ ನಾನು ಕೊಬ್ಬರಿನ ಒಂದು ಸ್ವಲ್ಪ ಚಟ್ಟದಂಗೆ ರುಬ್ಬಿಟ್ಕೊಂಡಿದ್ದೆ, ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ. ನೋಡಿ ವೀಕ್ಷಕರೇ, ಈ ಥರ ನಾನು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ ಇದನ್ನು. ಇವಾಗ ಇದಕ್ಕೇನು ಹಾಕ್ತೀನಿ, ಅವರೆಕಾಳಿಗೆ ಹಾಕ್ತೀನಿ. ಇವಾಗ ನಿಮಗೆ ರಸ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಬಿಟ್ಕೊಂಡು ರಸನ ಮಾಡ್ಕೋಬೋದು. ನೋಡಿ ವೀಕ್ಷಕರೇ, ಅವರೆಕಾಳು ಪಲ್ಯ ರೆಡಿ ಆಯಿತು. ನಾನು ಇಷ್ಟು ರಸ ಮಾಡ್ಕೊಂಡೇನಿ ಇದನ್ನು. ಇದನ್ನ ಹಂಗಾನು ಒಗ್ಗರಣೆ ಹಾಕ್ತಾರೋ, ಗುರೆಳ್ ಪುಡಿ ಹಾಕಿ ಮಾಡ್ಕೊಳ್ಳೋರು ಹಾಕಿ ಉದ್ರ ಬದ್ರ ಪಲ್ಯ ಮಾಡ್ಕೋತಾರೋ. ನನಗೊಂದು ಸ್ವಲ್ಪ ರಸ ಬೇಕು, ಅದಕ್ಕೆ ನಾನು ಇದನ್ನು ರಸ ಮಾಡ್ಕೊಂಡೆ. ನೋಡಿ ವೀಕ್ಷಕರೇ, ಅವರೆಕಾಳು ಪಲ್ಯ ರೆಡಿ ಆಯಿತು. ಇದನ್ನು ಚೆನ್ನಾಗಿ ಕುದಿಸಿ ರೊಟ್ಟಿಗೆ, ಚಪಾತಿ ಜೊತೆಗೆ, ಅನ್ನದ ರಸದ ಜೊತೆಗೆ, ಅನ್ನದ ಜೊತೆಗೆ ರಸನು ಇದು ಚಲೋ ಆಗ್ತೈತಿ. ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ.